ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಆ್ಯಕ್ಚುಲಿ ಮಾರ್ನಿಂಗಿಂದನೇ ನನ್ನ ವ್ಲಾಗ್ನ ನಾನು ಶುರು ಮಾಡ್ಕೊಂಡಿದ್ದೀನಿ. ಇವತ್ತು ಬೆಳಗ್ಗೆ ಬೇಗ ಇದ್ನಲ್ಲ, ಅದಕ್ಕೆ ನಾನು ನಾನೇ ಕಿಚನಿಗೆ ಬರಬೇಕಾಯಿತು. ಇವತ್ತು ಸ್ವಲ್ಪ ಬೇಕ್ರಿಲಿ ಜಾಸ್ತಿ ಕೆಲಸ ಇತ್ತು ಅಂತಂದ್ಬಿಟ್ಟು ಎಲ್ಲರೂ ಹೊರಟೋಗಿದ್ರು. ಯಾಕೆ ಅಂತಂದರೆ ನಾವು ಸಂಜೆ ಊರಿಗೆ ಹೋಗೋ ಪ್ಲ್ಯಾನ್ ಇತ್ತು, ಅದಕ್ಕೋಸ್ಕರ ಅವರೆಲ್ಲರೂ ಹೋಗಿದ್ರು. ಅದಕ್ಕೆ ಸರಿ ಇವತ್ತು ನಾನೇ ತಿಂಡಿ ಮಾಡೋಣ ಅಂತಂದ್ಬಿಟ್ಟು, ತುಂಬ ದಿನ ಆಗಿತ್ತು ನಾನು ಮಾರ್ನಿಂಗ್ ಟೈಮ್ ತಿಂಡಿ ಮಾಡಿ. ಮಧ್ಯಾಹ್ನ ಟೈಮ್ ಯಾವಾಗಲಾರು ಒಂದೊಂದು ಸಲ ಸಾಂಬಾರು ಮಾಡ್ತಾಯಿದ್ದೆ, ಬಟ್ ಮಾರ್ನಿಂಗ್ ಟೈಮ್ ತಿಂಡಿ ಮಾಡಿ ತುಂಬ ದಿನ ಆಗಿತ್ತು. ಅದಕ್ಕೆ ಸರಿ ಏನಾದ್ರು ತಿಂಡಿ ಮಾಡೋಣ ಅಂತಂದ್ಬಿಟ್ಟು ನಾನು ಎಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಹಾಗೆ ಫಸ್ಟು ಬಿಸಿನೀರು ಕುಡ್ಬಿಡೋಣ ಅಂತಂದ್ಬಿಟ್ಟು ಸ್ವಲ್ಪ ಬೆಚ್ಚಗೆ ಬಿಸಿನೀರನ್ನ ಕಾಯಿಸ್ಕೊಳ್ತಿದ್ದೀನಿ. ಹಾಗೆ ತುಂಬ ಜನ ನೋಡ್ತಾ ಇದ್ದೀರಾ ಈಗ ನನ್ನ ಕಿಚನ್ನ ಸ್ವಲ್ಪ ಏನೋ ಮೇಕ್ ಓವರ್ ಮಾಡಿರೋ ಥರ ಡಿಫ್ರೆನ್ಸ್ ಕಾಣಿಸ್ತಿದೆ ಅಲ್ವಾ? ಹಾಗೆ ಎಷ್ಟೊಂದು ಜನ ಕೇಳಿದ್ರು, ಒಬ್ಬೊಬ್ಬರು ಹೋಮ್ ಟೂರ್ ಮಾಡಿ ಅಂತ ಕೂಡ ಕೇಳಿದ್ರಿ, ಒಬ್ಬೊಬ್ಬರು ಕಿಚನ್ ಟೂರ್ ಮಾಡಿ ಅಂತ ಕೇಳಿ ಕೇಳಿದ್ರಿ. ಬಟ್ ಹೋಮ್ ಟೂರ್ ಮಾಡೋಷ್ಟು ಇವಾಗ ಅಷ್ಟು ಇದಾಗಿಲ್ಲ, ಅದಕ್ಕೋಸ್ಕರ ಕಿಚನ್ನ ಹಾಗೆ ಸಿಂಪಲ್ಲಾಗಿ ತೋರಿಸ್ಬಿಡೋಣ ಒಂದ್ಸಲ. ಅದು ಕಿಚನ್ ಟೂರ್ ಅಂತಲ್ಲ, ಒಂದು ಸಿಂಪಲ್ಲಾಗಿ ಒಂದು ಏನೇನಿದೆ, ಎಲ್ಲಿ ಏನೇನು ಇಟ್ಕೊಂಡಿದ್ದೀವಿ ಅನ್ನೋ ರೀತಿಲಿ ತೋರಿಸ್ಬಿಡೋಣ ಅಂತಂದ್ಬಿಟ್ಟು ಅಂದ್ಕೊಂಡೆ. ಆ್ಯಕ್ಚುಲಿ ಇದು ನಮ್ಮ ಅಮ್ಮನ ಕಿಚನ್ ಅಲ್ವಾ, ಅದಕ್ಕೋಸ್ಕರ ಅಂದರೆ ಅವರಿಗೆ ತುಂಬಾ ಐಟಮ್ಸ್ ಇರಬೇಕು ಕಿಚನಲ್ಲಿ, ತುಂಬ ಖಾಲಿ ಖಾಲಿ ಇದ್ದರೆ ಅವ್ರಿಗೆಲ್ಲ ಇಷ್ಟ ಆಗಲ್ಲ. ಬಟ್ ನಾನು ಇಷ್ಟೊಂದೆಲ್ಲ ಐಟಮ್ಸ್ ಬೇಡ ಅಮ್ಮ, ಸ್ವಲ್ಪ ಎಲ್ಲ ತೆಗ್ದ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಕೆಲವೊಂದು ಬೇಡದಿರೋ ಥಿಂಗ್ಸ್ನೆಲ್ಲಾನು ನಾನು ತೆಗ್ದಿದ್ದೀನಿ. ಬೇಕಾಗಿರೋಷ್ಟು ಮಾತ್ರ ನಾನು ಅಡುಗೆ ಮನೇಲಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಇದು ಸ್ವಲ್ಪ ಸ್ಪೇಷಿಯಸ್ ಆಗಿದೆ ಕಿಚನ್ನು, ಅಂದರೆ ಕಬೋರ್ಡ್ಸ್ ಎಲ್ಲ ಸ್ವಲ್ಪ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ಒಂಥರ ಹೇಳಬೇಕು ಅಂತಂದರೆ ಈ ಕಡೆ ನಾನ್ ಮಾಡ್ಯುಲರ್ ಕಿಚನ್ ಥರನೂ ಅಲ್ಲ, ಈ ಕಡೆ ಮಾಡ್ಯುಲರ್ ಕಿಚನ್ ಥರನೂ ಅಲ್ಲ, ಒಂದು ಮೀಡಿಯಮ್ಮು, ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಯಾವ ರೀತಿ ಬೇಕೋ ಆ ರೀತಿ ಆರಾಮಾಗಿದೆ. ಇದು ನಮಗೆ ರೆಂಟ್ ಹೌಸ್ ಅಲ್ವಾ, ಅಲ್ಲಿ ನಮಗೆ ಬೇಕಾಗಿರೋ ಥರ ಇರಲ್ಲ, ಅಲ್ಲಿರೋ ಥರ ನಮಗೆ ಸಿಗುತ್ತೆ. ಅದನ್ನು ನಾವು ಹೇಗೆ ಇನ್ನೋವೇಟಿವ್ ಆಗಿ ಮಾಡ್ಕೊಳ್ತೀವಿ ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇನೆ. ಇವಾಗ ನಿಮಗೆ ಅನಿಸ್ತಿರ್ಬೋದು ಸ್ವಲ್ಪ ಜಾಸ್ತಿ ಪಾತ್ರೆಗಳೆಲ್ಲ ಇದೆ ಅಂತಂದ್ಬಿಟ್ಟು, ತುಂಬಾ ಪಾತ್ರೆ ಇತ್ತು. ಇನ್ನು ನಂದು ಹಳೆ ವಿಡಿಯೋಸ್ ಎಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಅದನ್ನೆಲ್ಲ ಸ್ವಲ್ಪ ಇವಾಗ ಒಂಥರ ಒಂಥರ ಮೇಕ್ ಓವರ್ ಮಾಡಿದ್ದೀವಿ ಅಂತ ಹೇಳ್ತೀವಲ್ಲ, ಆ ರೀತಿ ಆಗಿದೆ. ಅಂದರೆ ಒಂದು ತಕ್ಕ ಮಟ್ಟಿಗೆ ಅಷ್ಟೇನೆ, ತುಂಬ ಎಲ್ಲ ಡೀಪಾಗೆಲ್ಲ ನಾವು ಮಾಡೋಕ್ಕೆ ಹೋಗಿಲ್ಲ, ಮೇಲ್ಮೇಲೆ. ಇದು ಆಯಿಲು ಆಯಿಲು ಬಾಟಲ್ಸ್ ಎಲ್ಲ ಇದು ರೈಟ್ ಸೈಡ್ ಇತ್ತು, ಈ ಕಡೆ ಸೈಡ್ ಇತ್ತು. ಅದನ್ನೆಲ್ಲ ಇವಾಗ ಇದು ಒಲೆ ಪಕ್ಕನೇ ಇರಲಿ ಅಂತ ಅಂದ್ಬಿಟ್ಟು ಅಲ್ಲಿ ಇಟ್ಟಿದ್ದೀನಿ. ಹಾಗೆ ತುಪ್ಪದ್ದು ಮತ್ತು ಎಣ್ಣೆ ಬಾಟಲು, ಇಲ್ಲೂ ಅಷ್ಟೇ ಕೊಕೊನೆಟ್ ಆಯಿಲ್ನ ಯೂಸ್ ಮಾಡೋದು ನಾವು. ಹಾಗೆ ಸಣ್ಣ ಉಪ್ಪು, ದಪ್ಪ ಉಪ್ಪು, ಮತ್ತು ಡ್ರೈ ಫ್ರೂಟ್ಸ್ ಕಟರು, ಕೆಲವೊಂದು ಒಂದು ಥಿಂಗ್ಸ್ಗಳನ್ನ ಮಾತ್ರ ನಾನು ನನಗೆ ಯಾವುದು ಅರ್ಜೆಂಟ್ ಬೇಕು ಅದನ್ನೆಲ್ಲ ನಾನು ಸೈಡಿಗೆ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ನಮ್ಮಮ್ಮ ಮೂರು ಟೈಪ್ಸು ಲೋಟಗಳು ತಂದಿತ್ತು, ಸ್ಟೀಲ್ ಲೋಟಗಳು, ಅದನ್ನೆಲ್ಲ ಸ್ಟೆಪ್ ಬೈ ಸ್ಟೆಪ್ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ತುಂಬ ಲೋಟಗಳಿದ್ದು ಅದನ್ನೆಲ್ಲ ಸ್ವಲ್ಪ ಜಾಸ್ತಿ ತೆಗ್ದ್ಬಿಟ್ಟಿದ್ದೀನಿ. ಹಾಗೆ ಇಲ್ಲಿ ಏನು ಅಂತಂದರೆ ಸ್ವಲ್ಪ ಬಾಕ್ಸಸ್ಸು ಜಾಸ್ತಿ, ಅಂದರೆ ಈ ದಿನಸಿ ಎಲ್ಲ ಹಾಕ್ತೀವಿ ನೋಡಿ, ಆ ಥರ ಬಾಕ್ಸ್ಗಳೆಲ್ಲ ಜಾಸ್ತಿ ಇರುತ್ತೆ. ಅದಕ್ಕೆ ಅದನ್ನೆಲ್ಲ ನಮ್ಮಮ್ಮ ಜೋಡಿಸಿ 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 ಇಟ್ಕೊಳ್ತಾರೆ. ಬಟ್ ನಾನೆಲ್ಲ ಇಷ್ಟೊಂದು ಐಟಮ್ಸ್ ಎಲ್ಲ ಏನು ಇಡಲ್ಲ, ನಾನು ಸ್ವಲ್ಪ ಕಮ್ಮಿನೇ ಇಟ್ಕೊಳ್ತೀನಿ. ನಂದು ದೊಡ್ಡ ಬಾಕ್ಸ್ ಒಂದು ಹನ್ನೆರಡಿದೆ, ಚಿಕ್ಕ ಬಾಕ್ಸ್ ಒಂದು ಹನ್ನೆರಡಿದೆ, ಅಷ್ಟೆಲ್ಲ ನಾನು ಮೇಂಟೈನ್ ಮಾಡ್ಕೊಳ್ತೀನಿ. ಹಾಗೆ ಇದು ನೆನ್ನೆ ಫ್ಲಿಪ್ಕಾರ್ಟಲ್ಲಿ ಆರ್ಡ್ರ್ ಮಾಡಿದ್ದೀನಿ, ಯಾಕಂದರೆ ಇಲ್ಲಿ ಸೌಟ್ಗಳು ಇದೆಲ್ಲ ಇತ್ತಲ್ಲ, ಇದನ್ನೆಲ್ಲ ಹ್ಯಾಂಗ್ ಮಾಡಲಿಕ್ಕೆ ಪ್ಲೇಸ್ ಇರಲಿಲ್ಲ. ಒಂದು ಒಂದು ಪಾತ್ರೆಯಲ್ಲಿ ಹಾಕಿ ಇಟ್ಬಿಟ್ಟಿದ್ವಿ ನಾವು. ಅದಕ್ಕೆ ಈ ಥರದ ಆರ್ಡರ್ ಮಾಡಿಕೊಂಡು ಶೆಲ್ಫಿಗೆ ಕನೆಕ್ಟ್ ಮಾಡಿಕೊಂಡು ಹಾಕೊಂಡಿದ್ದೀವಿ. ತುಂಬ ಚೆನ್ನಾಗಿದೆ ಅಂತ ಅನಿಸ್ತು, ವರ್ತ್ ಅಂತ ಅನಿಸ್ತು. ಹಾಗೆ ಇಲ್ಲಿ ಒಂದು ಕಡೆ ಸಣ್ಣ ಅಕ್ಕಿ, ಇನ್ನೊಂದು ಕಡೆ ರಾಗಿ ಹಿಟ್ಟು, ಹಾಗೆ ಸ್ಪೈಸಸ್ ಬಾಕ್ಸ್ ಕೂಡ ಇಲ್ಲೇ ಇಟ್ಕೊಂಡಿದ್ದೀವಿ. ಹಾಗೆ ಇದೆರಡು ಅಡುಗೆ ಮಾಡಲಿಕ್ಕೆ ಆಲ್ಮೋಸ್ಟ್ ನಾನು ಸಾಂಬಾರೆಲ್ಲ ಅದೆರಡರಲ್ಲೇ ಯೂಸ್ ಮಾಡೋದು ನಾನು. ಇನ್ನು ಮೇಲ್ಗಡೆ ಎಲ್ಲ ದೊಡ್ಡ ದೊಡ್ಡ ಬಾಕ್ಸ್ ಇದೆಲ್ಲ, ಇದರೆಲ್ಲ ಖಾರ ಪುಡಿ, ಧನಿಯಾ ಪುಡಿ ಇದನ್ನೆಲ್ಲ ಸ್ವಲ್ಪ ಜಾಸ್ತಿ ಜಾಸ್ತಿ ಬಿಡಿಸಿಟ್ಕೊಂಡಿದ್ವಿ. ಅದ್ರ ಮೇಲ್ಗಡೆ ಇರುವಂಥದ್ದು ಅಂದರೆ ಸ್ವಲ್ಪ ಕಮ್ಮಿ ಯೂಸ್ ಮಾಡುವಂಥದ್ದು, ಅದು ದೊಡ್ಡ ಕುಕ್ಕರೆಲ್ಲ ನಾವು ಯೂಸ್ ಮಾಡಲ್ಲ ಜಾಸ್ತಿ, ಅದನ್ನೆಲ್ಲ ಮೇಲ್ಗಡೆ ಅಂದರೆ ಸ್ವಲ್ಪ ಕೈ ಸಿಗೋ ಥರ ಇಟ್ಕೊಂಡಿದ್ದೀವಿ ಅಷ್ಟೇನೆ. ಈ ಮಸಾಲ ಬಾಕ್ಸಸ್ ಎಲ್ಲ ನಾವು ಹಾಸನಲ್ಲಿರುವಂತಹ ವಿಶಾಲ್ ಮಾರ್ಟಲ್ಲಿ ತೊಗೊಂಡಿದ್ದು. ಇದೆಲ್ಲ ಸೆಟ್ಟು ತುಂಬ ಚೆನ್ನಾಗಿದೆ ಅಂತ ಅನಿಸ್ತು. ಅದು ಕೆಳಗಡೆ ಇರೋದು ಬೇ ಮುಂಚೆನೇ ತೊಗೊಂಡಿದ್ವಿ, ಸ್ವಲ್ಪ ಹಳೇದಾಗಿತ್ತು, ಅದಕ್ಕೆ ಇರಲಿ ಅಂತ ಅಂದ್ಬಿಟ್ಟು ಮೇಲ್ಗಡೆ ಇರೋದೆಲ್ಲ ತೊಗೊಂಡ್ವಿ. ನಮಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಐಟಮ್ಸ್ನ ನಾನು ಇಲ್ಲಿ ಜೋಡಿಸ್ಕೊಂಡಿದ್ದೀನಿ. ನಮ್ಮಮ್ಮ ಸ್ವಲ್ಪ ಜಾಸ್ತಿನೇ ಇಟ್ಬಿಟ್ಟಿದ್ರು, ಅಮ್ಮ ಇಷ್ಟೊಂದೆಲ್ಲ ಇಟ್ಕೋಬೇಡ, ನಾವು ಯಾವತ್ತೂ ಒಂದು ಪಾತ್ರೆನ ವಾಶ್ ಮಾಡ್ತೀವಿ ಅಂತಂದರೆ ಅದಕ್ಕೆ ಆದಂಥ ಪ್ಲೇಸ್ ಇದ್ಬಿಟ್ರೆ ಅದು ಜಾಸ್ತಿ ಅಲ್ಲಿ ಗಲೀಜು ಅಂತ ಅನ್ಸಲ್ಲ ನಮಗೆ. ಪ್ಲೇಸ್ ಇಲ್ಲ ಅಂದರೆ ನಾವು ಅಲ್ಲಿ ಇಲ್ಲಿ ಹಾಕೋ ಜಾಸ್ತಿ ಆಗುತ್ತಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಎಲ್ಲ ತೆಗ್ದ್ಬಿಟ್ಟೆ. ಹಾಗೆ ಇದು ನಾನು ಮದುವೆಗೆ ಮುಂಚೆ ನಾನು ಇಲ್ಲಿ ಅಡುಗೆ ಮನೇಲಿ ನಾನು ಇದನ್ನು ಪೇಂಟ್ ಮಾಡಿದ್ದಿದ್ದು. ಸುಮಾರು ಕಡೆ ನಾನೇ ಪೇಂಟ್ ಮಾಡಿದ್ದೀನಿ, ಒಂದೊಂದಾಗಿ ತೋರಿಸ್ತೀನಿ ನಿಮಗೆ. ಸದ್ಯಕ್ಕೆ ಇದು ಅಡುಗೆ ಕಿಚನಲ್ಲಿ ಮಾಡಿರುವಂಥದ್ದು ಹೇಗಿದೆ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡ್ಬಿಟ್ಟು ತಿಳಿಸಿ. ನಮ್ಮಮ್ಮ ಚೆನ್ನಾಗಿಲ್ಲ ಅಂತ ಹೇಳ್ತಿದ್ರು, ಬಟ್ ನನಗೇನೋ ಓಕೆ ಓಕೆ ಅಂತ ಅನಿಸ್ತು ನನಗೆ. ನಾವು ನೀರಿಂದು ಕೂಡ ನಾವು ಅಂದರೆ ಅಡುಗೆಗೆ ಯೂಸ್ ಮಾಡುವಂತಹ ನೀರನ್ನ ನಾವು ಈ ಕಡೆ ಸೈಡ್ ಇಟ್ಕೊಂಡಿದ್ದೀವಿ. ಹಾಗೆ ಕೆಳಗಡೆ ಕೂಡ ಕಬೋರ್ಡ್ಸ್ ಎಲ್ಲ ಇತ್ತು. ಈಗ ಪಾತ್ರೆ ಎಲ್ಲ ವಾಶ್ ಮಾಡಿದಾಗ ಈ ಕಡೆ ಲೆಫ್ಟ್ ಸೈಡ್ ಒಂದು ಸಿಂಕ್ ಇದೆ, ಪಾತ್ರೆ ಎಲ್ಲ ವಾಶ್ ಮಾಡಿದ್ರೆ ಅಲ್ಲೇ ಇಟ್ಕೊಳ್ಳೋ ಥರ ಒಂದು ಮ್ಯಾಟ್ ಕೂಡ ಹಾಕೊಂಡಿದ್ದೀವಿ. ಹಾಗೆ ಇದೆಲ್ಲ ಫ್ಲಿಪ್ಕಾರ್ಟಲ್ಲೆಲ್ಲ ನೋಡೇ ಇರ್ತೀರ, ಫ್ಲಿಪ್ಕಾರ್ಟು ಮೀಶೋರಲ್ಲೆಲ್ಲ ಆಲ್ಮೋಸ್ಟ್ ಕಾಣಿಸಿ ಸಿಕ್ಕೇ ಸಿಕ್ಕಿರುತ್ತೆ ಇದು ಅಲ್ವಾ. ಅದೇ ರೀತಿ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ನೀರನ್ನ ತುಂಬ ಚೆನ್ನಾಗಿ ಹೋಲ್ಡ್ ಮಾಡುತ್ತೆ, ಕೆಳಗಡೆ ಬೀಳಕ್ಕೆ ಬಿಡಲ್ಲ. ಎಷ್ಟೇ ಪಾತ್ರೆ ಇಟ್ಟರು ಅದ್ರ ನೀರೆಲ್ಲ ಹೋಲ್ಡ್ ಮಾಡಿರುತ್ತೆ. ಪಾತ್ರೆ ಎಲ್ಲ ಜೋಡಿಸ್ಕೊಂಡಾದ್ಮೇಲೆ ಒಂದ್ಸಲ ಅದನ್ನು ನೀಟಾಗಿ ಹೊರಗಡೆ ಏನಾರು ಹಾರಾಕ್ಬಿಟ್ರೆ ನೀರೆಲ್ಲ ಸೋರ್ಕೊಂಡು ಮತ್ತೆ ಡ್ರೈ ಆಗಿಬಿಟ್ಟಿರುತ್ತೆ. ನನಗೇನೋ ಯೂಸ್ಫುಲ್ ಅಂತ ಅನಿಸ್ತು ಅದು, ನನಗೆ ಕಿಚನ್ ಪಕ್ಕ ಅದಿದ್ರೆ ಒಳ್ಳೇದು ಅಂತ ಅನಿಸ್ತು. ಈ ಕಂಪ್ಲೀಟಾಗಿ ನಮ್ಮದು ಇಷ್ಟು ಕಿಚನು ನಿಮ್ಮನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಸಣ್ಣದಾಗಿ ವೀಡಿಯೋ ಮಾಡ್ಕೊಂಡಿದ್ದೀನಿ, ಯಾಕಂದರೆ ನನಗೆ ವೀಡಿಯೋ ಮಾಡ್ಕೊಳ್ಳೋರು ಯಾರೂ ಇರಲಿಲ್ಲ, ಅದಕ್ಕೋಸ್ಕರ ನಾನು ಒಬ್ಬಳೇ ಇದ್ನಲ್ಲ ಅಂತಂದ್ಬಿಟ್ಟು ನಾನೇ ವೀಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಫೋರ್ ಕಂಟೈನರ್ ಇರುವಂಥ ಬಾಕ್ಸ್ನ ಜೋಡಿಸಿದ್ದೀನಲ್ಲ, ಅದನ್ನು ನಾವು ಫ್ಲಿಪ್ಕಾರ್ಟಿಂದ ತೊಗೊಂಡಿದ್ದು. ಅಂದರೆ ಎಕ್ಸ್ಟ್ರಾ ಥಿಂಗ್ಸ್ ಐಟಮ್ಸ್ ಏನಾರು ಇತ್ತು ಅಂತಂದರೆ ನಾವು ಅದರಲ್ಲಿ ಹಾಕಿಟ್ಕೋತೀವಿ. ಈಗ ದಿನಸಿ ಏನಾರ ಒಂದು ಅರ್ಧ ಏನಾರು ಬಾಕ್ಸಿಗೆ ಹಿಡಿತು, ಇನ್ನು ಅರ್ಧ ಉಳೀತು ಅಂತಂದರೆ ಅದನ್ನು ಕಟ್ಬಿಟ್ಟು ಅದರೊಳಗಡೆ ಇಟ್ಕೊಬಿಡ್ತೀವಿ. ಹಾಗೆ ತಟ್ಟೆ ಸ್ಟ್ಯಾಂಡು ಕೂಡ ಕೈಗೆ ಸಿಗೋ ಥರ. ನನಗೆ ನನ್ನ ಅಡುಗೆಗೆ ಏನೇನು ಬೇಕು, ಈಗ ಊಟಕ್ಕೆ ಏನೇನು ಬೇಕು ಅದನ್ನೆಲ್ಲ ಕಬೋರ್ಡಲ್ಲಿ ತೆಗ್ದು ತೆಗ್ದು ಎತ್ಕೊಳ್ಳೋದು ಅಂದ್ರೆ ಇಷ್ಟ ಆಗಲ್ಲ. ಕೈಗೆ ಸಿಗೋ ಥರ ನನಗೆ ಈ ಶೆಲ್ಫ್ ಮೇಲೆ ಇರಬೇಕು. ಆಮೇಲೆ ನಮ್ಮ ಅಮ್ಮಂಗೂ ಅಷ್ಟೇ ಕೌಂಟರ್ ಟಾಪ್ ಮೇಲೆ ತುಂಬ ಜಾಸ್ತಿ ಐಟಮ್ಸ್ನ ಜೋಡಿಸ್ಕೊಳ್ಳೋದು ಇಷ್ಟ ಆಗಲ್ಲ ನಮ್ಮ ಅಮ್ಮಂಗೆ. ನನಗೂ ಅಷ್ಟೇ ಕೌಂಟರ್ ಟಾಪ್ಸ್ ಮೇಲೆ ತುಂಬ ಐಟಮ್ಸ್ನೆಲ್ಲ ಜಾಸ್ತಿ ಜೋಡಿಸ್ಕೊಳ್ಳೋದು, ಏನೇನೋ ಇಡೋದು ಅಲ್ಲಿ, ಅದೆಲ್ಲ ಸ್ವಲ್ಪ ನಮಗೆ ಗಲೀಜು ಗಲೀಜು ಅನ್ಸಿರುತ್ತೆ. ಆದಷ್ಟು ನನಗೆ ಕೌಂಟರ್ ಟಾಪ್ ತುಂಬ ಕ್ಲೀನಾಗಿರಬೇಕು, ಯಾಕಂದರೆ ಅದ್ರ ಮೇಲೆ ನಾನು ಕಟ್ಟಿಂಗ್ ಎಲ್ಲ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಕ್ಲೀನಾಗಿರಬೇಕು ಅಂತಲೇ ಹೇಳ್ತೀನಿ. ನಮ್ಮಮ್ಮ ಇದು ಏನೇನು ಕಾಳುಗಳೆಲ್ಲ ಇಟ್ಟಿದ್ದಾರೆ ಅಂತ ನೋಡ್ತಾ ಇದೆ. ಇದು ಪಿಂಕ್ ಸಾಲ್ಟ್ ಕೂಡ ಇಟ್ಟಿದ್ರು ಇಲ್ಲಿ. ಅದೆಲ್ಲ ನಾನು ನಂಗೆ ಅಷ್ಟು ಎಲ್ಲ ಗೊತ್ತಾಗಲ್ಲ ಇನ್ನು ಕಾಳುಗಳು, ಇಷ್ಟೊಂದೆಲ್ಲ ಕಾಳುಗಳಿದೆಯಲ್ಲ, ಇಷ್ಟು.
ಇಷ್ಟೊಂದೆಲ್ಲ ಐಟಮ್ಸ್ ಇದೆಯಲ್ಲ, ನಾನು ನೋಡಿದ್ರೆ ಬರೀ ಒಂದು ಹನ್ನೆರಡು ಬಾಕ್ಸಲ್ಲೆಲ್ಲ ಜೋಡಿಸಿಟ್ಕೊಂಡು ನಮ್ಮಮ್ಮ ಇಷ್ಟೊಂದೆಲ್ಲ ಇಟ್ಟಿದ್ದಾರಲ್ಲ ಅಂತ ಅನ್ಕೊತಿದ್ದೆ. ಹಾಗೆ ಒಂದು ತಾಮ್ರದ್ದು ಬಿಸಿನೀರು ಕಾಯಿಸುವಂಥ ತಪ್ಪಲಿ ಕೂಡ ಇತ್ತು. ಇದನ್ನು ಚಳಿಗಾಲದಲ್ಲಿ ನಾವು ಆ ತಾಮ್ರದ ತಪ್ಪಲಿ ನಾವು ಬಿಸಿನೀರನ್ನ ಕಾಯಿಸ್ಕೊಳ್ತೀವಿ. ಯಾಕಂದರೆ ತಾಮ್ರ ತುಂಬ ಒಳ್ಳೆಯದು ಅಲ್ವಾ, ಅದಕ್ಕೋಸ್ಕರ. ಹಾಗೆ ಇಲ್ಲಿ ಕಬೋರ್ಡಲ್ಲಿ ಕಂಪಾರ್ಟ್ಮೆಂಟ್ ಅಂತೆಲ್ಲ ಏನೂ ಕೊಟ್ಟಿಲ್ಲ, ಜಸ್ಟ್ ಒಂದು ಒಂದೇ ಒಂದು ಕಂಪಾರ್ಟ್ಮೆಂಟ್ ಮೇಲ್ಗಡೆ ಕೆಳಗಡೆಗೆ ಒಂದೇ ಒಂದು ಭಾಗ ಥರ ಮಾಡಿದ್ದಾರೆ ಅಷ್ಟೇನೆ. ಬಟ್ ನನಗೆ ಅದು ಅಷ್ಟೊಂದು ಯೂಸ್ಫುಲ್ ಅಂತ ಏನು ಅನಿಸಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ, ಬಾಡಿಗೆ ಮನೆ ಅಲ್ವಾ. ಹಾಗೆ ಇದೊಂದು ಅದರಲ್ಲೂ ಅಮೆಝಾನಲ್ಲೋ ಫ್ಲಿಪ್ಕಾರ್ಟಲ್ಲಿ ಏನೋ ಆರ್ಡರ್ ಮಾಡ್ಕೊಂಡ್ವಿ, ಒಂದು ಇಯರ್ ಮೇಲೆ ಆಗಿದೆ ಇದು. ಅದೇ ಚಾಕು ಎಲ್ಲ ಇತ್ತಲ್ಲ, ಒಂದೂ ಅರಿಯಲ್ಲ ಅದು, ಈ ಮೂಗ್ನು ಕುಯ್ಯಲ್ಲ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಇದೆ ಅದು. ಸಖತ್ ಬೇಜಾರೋಯ್ತು, ಒಂದು ಚಾಕು ವರ್ಕ್ ಬರಲ್ಲ, ಅದರ ವರ್ಕ್ ಆಗದೆ ಒಂದು ಅದೊಂದು ಸೀಸರ್ ಒಂದೇ ಅಷ್ಟೇನೆ. ಆ ಸೀಸರಲ್ಲಿ ಏನಾರು ಕಟ್ ಮಾಡ್ಕೊಳ್ಳೋದು, ಹಾಲಿನ ಪ್ಯಾಕೆಟ್ ಅದು ಅದೊಂದೇ ವರ್ಕ್ ಆಗೋದು. ಮತ್ತೆ ಇಲ್ಲ ಆಮೇಲೆ ಈ ಸೌತೆಕಾಯಿ ಹೆರಿಯೋದು ಬರುತ್ತೆ ನೋಡಿ, ಅದೊಂದೇ ಇದಾಗಿ ಇದನ್ನು ಯೂಸ್ ಮಾಡೋದು ಇದೊಂದೇ ಚಾಕು. ಇದನ್ನೆಲ್ಲ ಸಪ್ರೇಟಾಗಿ ಒಂದು ತಂದಿದ್ದು ಒಂದು ಟ್ವೆಂಟಿ ರುಪೀಸ್ ಏನೋ ಕೊಟ್ಬಿಟ್ಟು, ತುಂಬ ಶಾರ್ಪ್ ಆಗಿದೆ. ಅದು ನೋಡಿದ್ರೆ ಒಂದು ತ್ರೀ ಹಂಡ್ರೆಡ್ ಮೇಲೆ ಏನೋ ಕೊಟ್ಬಿಟ್ಟು ತೊಗೊಂಡ್ವಿ. ಒಂದು ಚೂರೂ ಅದು ಏನು ಅದರಲ್ಲಿ ಒಂದು ಹಣ್ಣು ಕೂಡ ಕಟ್ ಮಾಡೋಕ್ಕಾಗಲ್ಲ. ಎಷ್ಟೊಂದು ಸಲ ಅದನ್ನು ಶಾಣೆ ಇಡ್ಸಿದೀವಿ ನಾವೂ, ಆದ್ರೂ ಒಂದಿನ ಚೆನ್ನಾಗಿ ಹರಿಯುತ್ತೆ ಅಷ್ಟೇನೆ, ಮತ್ತು ನೆಕ್ಸ್ಟ್ ಡೇಯಿಂದ ಅದೇ ಥರ ಆಗ್ಬಿಡುತ್ತೆ. ಇಷ್ಟೇ ಸಿಂಪಲ್ ಆಗಿದೆ ನಮ್ಮ ಕಿಚನು. ಜಾಸ್ತಿ ಎಲ್ಲ ಡೆಕೋರೇಟಿವ್ ಆಗೆಲ್ಲ ಇಟ್ಕೊಂಡ್ರೆ ನಮ್ಮ ಅಮ್ಮಂಗೆ ಸ್ವಲ್ಪ ಹಿಂಸೆ ಆಗುತ್ತೆ. ಯಾಕಂತಂದರೆ ಅವರು ಬೇಕ್ರಿಲು ಬೇಕ್ರಿಗೂ ಹೋಗ್ತಾರೆ ಅಲ್ವಾ, ಮನೇಲಿ ಇರೋರ್ಗಾದ್ರೆ ಏನೋ ಒಂಥರ ಚಂದ, ಅದು ಏನಾದರೂ ಸ್ವಲ್ಪ ಇನೋವೇಟಿವ್ ಆಗಿ ಮಾಡ್ಕೋಬೋದು ಅಂತ ಅನಿಸ್ತಾ ಇರುತ್ತೆ. ನನ್ನ ಕಿಚನ್ ಅಂದರೆ ನನ್ನ ಹಸ್ಬೆಂಡ್ ಮನೇಲಿ ಕಿಚನ್, ನನ್ನ ಕಿಚನ್ನ ಕೂಡ ನಾನು ಮೇಕ್ ಓವರ್ ಮಾಡಿ ಮಾಡಬೇಕು ಅಂತ ಅನ್ಕೊಳ್ತಿದ್ದೀನಿ. ಇಲ್ಲಿಂದ ಹೋದ ತಕ್ಷಣ ಫಸ್ಟ್ ಕೆಲಸನೇ ನನ್ನದು ನನ್ನ ಕಿಚನ್ ಮೇಕ್ ಓವರ್ ಮಾಡಬೇಕು ಅಂತ ಅಂದ್ಬಿಟ್ಟು ಕೆಲವೊಂದು ಥಿಂಗ್ಸ್ಗಳನ್ನ ನಾನು ಕೂಡ ತರಿಸ್ಕೊಳ್ತಿದ್ದೀನಿ. ಇನ್ನು ಕೆಲವೊಂದು ಬರೋದಿದೆ, ನೋಡೋಣ ಅದ್ರದ್ದು ಕಾಲ ಯಾವಾಗ ಕೂಡ ಬರುತ್ತೆ ಅಂತ ಗೊತ್ತಿಲ್ಲ. ಆಲ್ಮೋಸ್ಟ್ ನನ್ನ ಕಿಚನ್ ಎಲ್ಲ ನೀವು ನೋಡಿದ್ದೀರಾ, ಅದು ಅಷ್ಟೇ ಇಷ್ಟೊಂದು ದೊಡ್ಡದೇನಿಲ್ಲ, ಸ್ವಲ್ಪ ಚಿಕ್ಕದೇನೆ, ನಾನ್ ಮಾಡ್ಯುಲರ್ ಕಿಚನ್ ಅದು. ಅದನ್ನೇ ಸ್ವಲ್ಪ ಇನೋವೇಟಿವ್ ಆಗಿ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ. ಇವಾಗ ಆ್ಯಕ್ಚುಲಿ ಯೂಟ್ಯೂಬರ್ ಅಲ್ವಾ, ಸ್ವಲ್ಪ ಕಿಚನ್ ಎಲ್ಲ ತುಂಬ ಚೆನ್ನಾಗಿರಬೇಕು ಅಂತ ಎಲ್ಲರೂ ಇಷ್ಟಪಡ್ತಾರೆ. ನನಗೂ ಕೂಡ ಅದೊಂದು ಡ್ರೀಮ್ ಇತ್ತು, ತುಂಬ ಚೆನ್ನಾಗಿ ಇಟ್ಕೋಬೇಕು ಅಂತ ಅಂದ್ಬಿಟ್ಟು. ನೋಡೋಣ ಹೋಗ್ಬಿಟ್ಟು ಯಾವ ರೀತಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಆ ವಿಡಿಯೋ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವಾಗ ಸದ್ಯಕ್ಕೆ ಮಾರ್ನಿಂಗು ಟಿಫನ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಪಲಾವ್ ಮಾಡಿ ತುಂಬ ದಿನ ಆಗಿತ್ತು, ಅದಕ್ಕೆ ಸರಿ ಅಂದ್ಬಿಟ್ಟು ಪಲಾವ್ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡ್ಕೊಳ್ತಿದ್ದೆ.
ಪಲಾವ್ ಅನ್ನೋದ್ಕಿಂತ ಇದನ್ನ ನಾವು vegetable palav ಅಂತಲೂ ಹೇಳ್ಬೋದು.
ನಮ್ಮ ಅಮ್ಮನೇ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾರೆ, ನಾನೇ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತೀನಿ. ಈ ರೆಸಿಪಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿಲ್ಲ, ಅದಕ್ಕೋಸ್ಕರ vegetable palav recipe ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ಇದಕ್ಕೆ ಯಾವುದೇ ರೀತಿ ಮಸಾಲೆಗಳನ್ನ ರುಬ್ಬೋ ರುಬ್ಬೋ ಹಾಗಿಲ್ಲ. ತುಂಬ ಅಂದರೆ ಈ ಕೊತ್ತಂಬರಿ ಸೊಪ್ಪು ರುಬ್ಬಬೇಕು, ಪುದೀನ ಸೊಪ್ಪು ರುಬ್ಬಬೇಕು, ಈ ಥರ ಏನೂ ಇಲ್ಲ. ನಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದಿದ್ರೆ ಸಾಕು. ಅಕಸ್ಮಾತ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಲ್ಲ ಅಂತಂದರೆ ನೀವು ಶುಂಠಿ ಬೆಳ್ಳುಳ್ಳಿನ ಸಣ್ಣದಾಗಿ ಹೆಚ್ಕೊಂಡು ಕೂಡ ಹಾಕೋಬೋದು ನೀವು. ತುಂಬ ಕ್ವಿಕ್ಕಾಗಿ ಆಗುತ್ತೆ, ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಆಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ನಾವು ಕುಕ್ಕರಲ್ಲಿ ಮಾಡೋದ್ರಿಂದ ಒಂದು ವಿಷಲ್ ಎರಡು ವಿಷಲ್ ಹಾಕ್ಸ್ಕೊಬಿಟ್ರೆ ಸಾಕು, ನಮಗೆ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ನಮಗೆ ಮಾರ್ನಿಂಗ್ ತಿಂಡಿ ರೆಡಿ ಆಗಿಬಿಟ್ಟಿರುತ್ತೆ. ಅದಕ್ಕೆ ಈ ವೆಜಿಟೇಬಲ್ಸ್ ತಿನ್ನೋರು ಸ್ವಲ್ಪ ಜಾಸ್ತಿ ವೆಜಿಟೇಬಲ್ಸ್ನ ಹಾಕೊಳ್ಳಿ. ನಮ್ಮ ಮನೇಲಿ ಸ್ವಲ್ಪ ಕಮ್ಮಿ ವೆಜಿಟೇಬಲ್ಸ್ ತಿಂತೀವಿ ನಾವು, ಅಂದರೆ ನಮ್ಮ ಅಪ್ಪ ಅಮ್ಮ ಇಬ್ಬರೇ ಸ್ವಲ್ಪ ಜಾಸ್ತಿ ವೆಜಿಟೇಬಲ್ಸ್ನ ಇಷ್ಟಪಡೋದು, ನಾನು ನನ್ನ ತಮ್ಮ ಅಷ್ಟಕ್ಕಷ್ಟೇ.
ಇವಾಗ ಇವಾಗ ನಾನು ಕೂಡ ಎಲ್ಲನೂ ತಿನ್ನೋದು ಕಲಿತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕಮ್ಮಿ ವೆಜಿಟೇಬಲ್ಸ್ನ ಹಾಕೊಳ್ತಿದ್ದೀನಿ. ಇದಿದೆ ಒಂದು ಫೋರ್ ಟು ಫೈವ್ ಮೆಂಬರ್ಸ್ ಅಲ್ವಾ, ಅದಕ್ಕೆ ಸ್ವಲ್ಪ ಕ್ವಾಂಟಿಟಿಲಿ ಮಾಡ್ಕೊಳ್ತೀನಿ. vegetable palav ಅಂದರೆ ತುಂಬಾ ಜಾಸ್ತಿ ವೆಜಿಟೇಬಲ್ಸ್ ಬೇಕು ಅಂತ ಹೇಳ್ತಾರೆ ಅಲ್ವಾ, ಬಟ್ ನಾನು ಸ್ವಲ್ಪ ಕಮ್ಮಿ ವೆಜಿಟೇಬಲ್ಸ್ನ ಹಾಕೊಳ್ತಿದ್ದೀನಿ ಅಷ್ಟೇ. ಅದಕ್ಕೆ ಇವಾಗ ಎಲ್ಲನೂ ರೆಡಿ ಮಾಡ್ಕೊಬಿಟ್ಟೆ. ವೀಡಿಯೋ ಮಾಡ್ಕೋಬೇಕು ಅಂತಂದ್ರೆ ಇದೊಂದು ಹಿಂಸೆ. ಫಸ್ಟ್ ನಾವು ಎಲ್ಲನೂ ರೆಡಿ ಮಾಡ್ಕೊಬಿಡ್ಬೇಕು. ಆಮೇಲೆ ಯಾಕಂದರೆ ಮಧ್ಯ ಮಧ್ಯದಲ್ಲಿ ತುಂಬಾ ಟೈಮ್ ಗ್ಯಾಪ್ ಆಗಿಬಿಟ್ರೆ ಹಿಂಸೆ ಆಗ್ತಿರುತ್ತೆ. ಇವಾಗ ಒಂದು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಆಯಿಲ್ನ ಹಾಕೊಳ್ತಿದ್ದೀನಿ. ಯಾವುದೇ vegetable palav ಇರ್ಬೋದು, ಬಿರಿಯಾನಿ ಇರ್ಬೋದು, ನಾವು ಅದಕ್ಕೆ ಒಂದು ಸ್ಪೂನ್ ತುಪ್ಪನ ಹಾಕ್ತಿ ಹಾಕಿದೀವಿ ಅಂತಂದರೆ ಅದ್ರ ಟೇಸ್ಟೇ ಬೇರೆ ಆಗುತ್ತೆ. ನೀವು ಇದನ್ನು ಒಗ್ಗರಣೆಗೂ ಬೇಕಾದರೂ ಹಾಕೋಬೋದು, ಇಲ್ಲ ಅಂತಂದರೆ ನೀವು ಕುಕ್ಕರ್ ಮುಚ್ಚಳ ಹಾಕ್ತಿರ್ತೀರಲ್ಲ ಲಾಸ್ಟಲ್ಲಿ, ಆವಾಗ ಒಂದು ಸ್ಪೂನ್ ತುಪ್ಪನೂ ಬೇಕಾದರೂ ನೀವು ಹಾಕೊಂಡು ಕುಕ್ಕರ್ ಮುಚ್ಚಳನ ನೀವು ಕ್ಲೋಸ್ ಮಾಡ್ಕೋಬೋದು. ನಾನು ಇದನ್ನು ಒಗ್ಗರಣೆಗೆ ಹಾಕೊಳ್ತಿದ್ದೀನಿ. ಇವಾಗ ಸ್ಪೈಸಸ್, ಪಲಾವ್ ಸ್ಪೈಸಸ್ ಎಲ್ರಿಗೂ ನಿಮಗೆ ಗೊತ್ತೇ ಇರುತ್ತೆ ಅಲ್ವಾ. ಆ ಪಲಾವ್ ಸ್ಪೈಸಸ್ನ ಹಾಕೊಂಡು ಅದನ್ನು ಒಂದು ಎರಡು ನಿಮಿಷ ಅದು ಫ್ಲೇವರ್ ಎಲ್ಲ ತುಂಬ ಚೆನ್ನಾಗಿ ಘಮ ಘಮ ಅನ್ಬೇಕು, ಆ ರೀತಿಯಾಗಿ ಅದನ್ನು ನಾನು ಫ್ರೈ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಹೆಚ್ಚಿಟ್ಕೊಂಡಿರುವಂತಹ ಎರಡು ಈರುಳ್ಳಿನ ನಾನು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ನಮ್ಮಮ್ಮ ಜಾಸ್ತಿ ಈರುಳ್ಳಿ ಹಾಕ್ತಾರೆ, ನಾನು ಅವರು ಸುಮಾರು ಅಂದ್ರೆ ಮೂರು ನಾಲ್ಕು ಈರುಳ್ಳಿ ಹಾಕ್ತಾರೆ, ನಾನಿಲ್ಲಿ ಎರಡು ಈರುಳ್ಳಿ ಅಷ್ಟೇ ಹಾಕೊಳ್ತಿರೋದು. ಇದು golden colour, golden brown colour ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಆಲ್ಮೋಸ್ಟ್ ಹೆಂಗಸರಿಗೆಲ್ಲ ಈರುಳ್ಳಿ ಉರಿಯೋದೆಲ್ಲ ಗೊತ್ತೇ ಇರುತ್ತಲ್ವ ಆಯಿಲಲ್ಲಿ. ನಮ್ಮದು ಇದು ಕೊಕೊನೆಟ್ ಆಯಿಲ್ ಆಗಿರೋದ್ರಿಂದ ಸ್ವಲ್ಪ ನೊರೆ ನೊರೆ ಜಾಸ್ತಿ ಬರುತ್ತೆ. ನೀವು ನಾರ್ಮಲ್ ಆಯಿಲೆಲ್ಲ ಹಾಕೊಂಡ್ರೆ ಈ ಥರ ಎಲ್ಲ ನೊರೆ ಎಲ್ಲ ಬರಲ್ಲ, ಏನು ಅನ್ಕೋಬಿಡಿ. ಇದು ಕೊಕೊನೆಟ್ ಆಯಿಲ್ ಅಲ್ಲ, ಅದಕ್ಕೋಸ್ಕರ ನೊರೆ ನೊರೆ ಅಂತ ಅನಿಸ್ತಿದೆ ಅಷ್ಟೇ ನಮಗೆ. ಇವಾಗ ಈರುಳ್ಳಿ ಎಲ್ಲನೂ ನೀಟಾಗಿ ನಾನು ಫ್ರೈ ಮಾಡ್ಕೊಳ್ತಿದ್ದೀನಿ ಮಸಾಲೆ ಜೊತೆಗೆ. ಅದು ಫ್ಲೇವರ್ ಘಮ ಘಮ ಅಂತಲೇ ಎಷ್ಟು ಚೆನ್ನಾಗಿ ಬರ್ತಾರೆ ಗೊತ್ತಾ, ನಾವು ನೀಟಾಗಿ ಎಲ್ಲನೂ ಸ್ಪೈಸಸ್ನ ಹಾಕ್ಬಿಟ್ರೆ. ಅದಕ್ಕೆ ಇವಾಗ ಒಂದು ಸ್ಪೂನಷ್ಟು ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ ಮುಂಚೆನೇ. ನಮ್ಮ ಮನೇಲಿ ಯಾವಾಗಲೂ ಅದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ಟಾಕ್ ಇರುತ್ತೆ, ಅದು ಖಾಲಿ ಆಯ್ತದಂಗೆ ಮಾಡಿಬಿಡ್ತೀವಿ ನಾವು. ಯಾಕಂದರೆ ಈ ಥರ ಎಮರ್ಜೆನ್ಸಿಗೆ ಬೇಕು ಅಂತಂದರೆ ಅದು ಯಾರು ಎಲ್ಲನೂ ಕುಯ್ಕೊಂಡು ಹೆಚ್ಕೊಂಡು ಮಾಡ್ಕೊಳ್ತಾರೆ ಅಂತಂದ್ಬಿಟ್ಟು ಅದಕ್ಕೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಅದ್ರದ್ದು ಹಸಿ ವಾಸನೆ ಹೋಗೋವರೆಗೂ ಲೈಟಾಗಿ ಫ್ರೈ ಮಾಡ್ಕೊಳ್ತಿದ್ದೀನಿ. ಎಲ್ಲನೂ ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ತುಂಬ ಹೈ ಫ್ಲೇಮ್ ಇಟ್ಬಿಟ್ರೆ ಆ ಶುಂಠಿ ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ತಳ ಒತ್ತುವಂಥ ಚಾನ್ಸಸ್ ಇರುತ್ತೆ. ಆಮೇಲೆ ನೀವು ಆಯಿಲ್ನ ಎಷ್ಟು ಹಾಕೋಬೇಕು ಅಂತಂದರೆ ಆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಡ್ರೈ ಆಗಿ ನಿಮಗೆ ಅನಿಸ್ಬಾರ್ದು, ಅದು ತಳ ಹಿಡಿತಿದೆ ಅಂತ ಅನಿಸ್ಬಾರ್ದು ನಿಮಗೆ. ಆ ರೀತಿ ಅಷ್ಟು ನೀವು ಆಯಿಲ್ ಹಾಕೊಂಡ್ರೆ ಸಾಕು. ಪಲಾವ್, ಬಿರಿಯಾನಿ ಯಾವುದೇ ಆದರೂ ಸರಿನೇ ಸ್ವಲ್ಪ ಆಯಿಲ್ ಕ್ವಾಂಟಿಟಿ ಜಾಸ್ತಿ ಇತ್ತು ಅಂದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಆಯಿಲ್ನ ನೀವು ಜಾಸ್ತಿ ಹಾಕೊಳ್ಳಿ. ಇಲ್ಲಿ ನಾನು ತುಪ್ಪನೂ ಹಾಕಿದ್ನಲ್ವಾ, ಅದಕ್ಕೆ ಎರಡನ್ನೂ ನೋಡಿಕೊಂಡು ಹಾಕೊಂಡೆ ನಾನು. ಹಾಗೆ ಇದಕ್ಕೆ ಹೆಚ್ಚಿಟ್ಕೊಂಡಿರುವಂಥ ಎರಡು ಟೊಮೆಟೊ ಹಣ್ಣು ಹಾಕೊಳ್ತಿದ್ದೀನಿ. ಇದನ್ನು ಟೊಮೆಟೊ ಹಣ್ಣು ನೀವು ಆನಿಯನ್ನು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದ ತಕ್ಷಣವೇ ಹಾಕೊಂಡ್ರೆ ಅದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವಲ್ಪ ಅರಿಶಿನ ಹಾಕೊಬಿಟ್ಟು ನೀಟಾಗಿ ಫ್ರೈ ಮಾಡ್ಕೋಬೋದು. ಟೊಮೆಟೊ ಹಣ್ಣು ಸಾಫ್ಟ್ ಆಗೋ ತನಕ ಹುರ್ಕೋಬೋದು ಅಂತ ಹೇಳ್ತಾರೆ ನೋಡಿ, ಆ ರೀತಿ ಹುರ್ಕೋಬೋದು. ಒಬ್ಬೊಬ್ರು ಏನು ಮಾಡ್ಬಿಡ್ತಾರೆ ಅಂದರೆ ವೆಜಿಟೇಬಲ್ಸ್ ಜೊತೆ ಹಾಕೋಬಿಡ್ತಾರೆ, ಆವಾಗ ಟೊಮೆಟೊ ಅಷ್ಟು ಫ್ರೈ ಆಗುತ್ತೆ ಅಂತ ಅನ್ಸಲ್ಲ ನಮಗೆ. ಅದಕ್ಕೋಸ್ಕರ ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದ ತಕ್ಷಣವೇ ನಾವು ಟೊಮೆಟೊ ಹಣ್ಣು ಹಾಕೊಂಡು ಅದಕ್ಕೆ ಉಪ್ಪು ಎಲ್ಲನೂ ಸೇರಿಸ್ಕೊಂಡು ಸಾಫ್ಟ್ ಆಗೋವರೆಗೂ ಹುರ್ಕೊಂಡು ಆಮೇಲೆ ನಂತರ ನಮಗೆ ಬೇಕಾಗಿರುವಂಥ ವೆಜಿಟೇಬಲ್ಸ್ನ ನಾನು ಇಲ್ಲಿ ಹಾಕೊಳ್ತಿದ್ದೀನಿ. ಈ ವೆಜಿಟೇಬಲ್ಸ್ ಜೊತೆಗೆ ಸ್ವಲ್ಪ ಇವಾಗ ಅವರೆಕಾಳು ಸೀಸನ್ ಅಲ್ವಾ, ಅವರೆಕಾಳಿದ್ರೆ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಅದಕ್ಕೋಸ್ಕರ ಅವರೆಕಾಳು ಕೂಡ ಇತ್ತು, ಅವರೆಕಾಳು ಕೂಡ ಹಾಕೊಳ್ತಿದ್ದೀನಿ. ನಿಮ್ಮ ಹತ್ರ ಅವರೆಕಾಳು ಇಲ್ಲ ಅಂತಂದರೆ ನೀವು ಬಟಾಣಿ ಕೂಡ ಹಾಕೋಬೋದು, ಅದು ಕೂಡ ತುಂಬಾ ಚೆನ್ನಾಗಿರುತ್ತೆ. ಒಟ್ಟಿನಲ್ಲಿ ಏನಾದ್ರು ಒಂದು ಕಾಳು ಸಮಥಿಂಗ್ ಏನಾದ್ರು ಒಂದು ಪಲಾವಲ್ಲಿ ಇತ್ತು ಅಂತಂದರೆ ತುಂಬಾ ಚೆನ್ನಾಗಿರುತ್ತೆ ಅಲ್ಲ, ಅದಕ್ಕೋಸ್ಕರ ಅವರೆಕಾಳನ್ನ ಇಲ್ಲಿ ಹಾಕೊಂಡಿದ್ದೀನಿ. ಹಾಗೆ ತರಕಾರಿದು ಕೂಡ ಹಸಿ ವಾಸನೆ ಹೋಗೋವರೆಗೂ ಒಂದೆರಡು ನಿಮಿಷ ಬಾಡಿಸ್ಕೊಳ್ತಿದ್ದೀನಿ ಅಷ್ಟೇನೆ. ಇಲ್ಲಿ ನಾನು ಇವಾಗ ಫಸ್ಟು ಕೊತ್ತಂಬರಿ ಸೊಪ್ಪನ್ನ ನಾನು ಇಲ್ಲಿ ಹಾಕ್ಕೊಳ್ತಿದ್ದೀನಿ. ಇವಾಗಲೇ ನಾನು ಪುದೀನಾನ ಆ್ಯಡ್ ಮಾಡ್ಕೊಳ್ಳಲ್ಲ, ಪುದೀನಾನ ನಾನು ಲಾಸ್ಟಿಗೆ ಆ್ಯಡ್ ಮಾಡ್ಕೋಬೇಕು. ನಮ್ಗೆ ಎಷ್ಟು ಬೇಕೋ ಅಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಅದಕ್ಕೆ ಒಂದು ಮೂರು ಸ್ಪೂನಷ್ಟು ನಾನು ಮೊಸರನ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಮೊಸರು ಹಾಕ್ಕೊಂಡ್ರೆ ಅದ್ರ ಟೇಸ್ಟೇ ಬೇರೆ ಥರ ಇರುತ್ತೆ. ನಾವು ಬಿರಿಯಾನಿಗಿರ್ಬೋದು, ಇಲ್ಲ ವೆಜ್ ಪಲಾವ್ ಆಗಿರ್ಬೋದು, ಇಲ್ಲಾಂದರೆ ಪ್ಲೈನ್ ಪಲಾವ್ ಆಗಿರ್ಬೋದು, ಯಾವುದಕ್ಕೆ ಆದರೂ ಸರಿನೇ ನೀವು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡೋದು ಕಲ್ತ್ಕೊಳ್ಳಿ. ಎಷ್ಟು ಟೇಸ್ಟೇ ಒಂಥರ, ಅಂದರೆ ಸ್ವಲ್ಪ ತರಕಾರಿ ಎಲ್ಲ ಸಾಫ್ಟ್ ಆಗೋ ಆಗೋ ಥರ ಇರ್ಬೋದು, ಇಲ್ಲಾಂದರೆ ಅನ್ನ ರೈಸ್ ಎಲ್ಲ ಸ್ವಲ್ಪ ಸಾಫ್ಟ್ ಆಗೋ ಥರ ಇರ್ಬೋದು, ಅದೆಲ್ಲ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇಲ್ಲಿ ನಾನು ಮೆಣಸಿನ್ಕಾಯಿನ ಆ್ಯಡ್ ಮಾಡಿಲ್ಲ, ಯಾಕಂದರೆ ಸ್ವಲ್ಪ ಎಲ್ರಿಗೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಜಾಸ್ತಿ ಇರುತ್ತಲ್ವ, ಅದಕ್ಕೆ ಚಿಲ್ಲಿ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡಿಕೊಂಡು ಅದಕ್ಕೆ ಗರಂ ಮಸಾಲ, ಚಿಕನ್ ಮಸಾಲ, ಬಿರಿಯಾನಿ ಪೌಡರ್ ಐತಿ, ಬಿರಿಯಾನಿ ಪೌಡರ್ ಕೂಡ ಹಾಕೋಬೋದು. ಬಿರಿಯಾನಿ ಪೌಡರ್ ಇರಲಿಲ್ಲ, ಅದಕ್ಕೋಸ್ಕರ ಗರಂ ಮಸಾಲನೇ ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಹಾಕೊಂಡೆ. Garam masala, chicken masala, chilli powder ಇಷ್ಟೇ ಮಸಾಲೆ. ಇಷ್ಟನ್ನು ಫ್ರೈ ಮಾಡಿಕೊಂಡು ಒನ್ ಇಷ್ಟು ಟೂ ರೇಷಿಯೋ ಆಗಿ ನಿಮಗೆ ನೀರು ಹಾಕೋಕೆ ಗೊತ್ತೇ ಇರುತ್ತಲ್ವ, ಆ ರೀತಿಯಾಗಿ ಹಾಕೋಬೋದು. ನಾನಿಲ್ಲಿ ಒಂದು ಮೂರು ಲೋಟ ನೀರು, ಅಂದರೆ ಮೂರು ಲೋಟ ಅಕ್ಕಿನ ಹಾಕೊಳ್ತಿದ್ದೀನಿ. ಆರು ಲೋಟ ನೀರನ್ನ ಹಾಕ್ಕೊಂಡು ಆ ನೀರನ್ನ ಕುದಿಯಕ್ಕೆ ಬಿಡ್ತಿದ್ದೀನಿ ಫಸ್ಟು. ಅಂದರೆ ನಾನು ವಿಷಲ್ನ ಕ್ಲೋ ವಿಷ ಮುಚ್ಚಳನ ಕ್ಲೋಸ್ ಮಾಡ್ತೀನಿ, ಅದಕ್ಕೆ ಮುಂಚೆ ಸ್ವಲ್ಪ ನೀರು ಕುದ್ಬಿಡ್ಲಿ ಅಂತ ಅಂದ್ಬಿಟ್ಟು ನೀರನ್ನ ಕುದಿಯಕ್ಕೆ ಬಿಡ್ತಿದ್ದೀನಿ. ಲಾಸ್ಟಿಗೆ ಅದು ಕುದ್ದಾದ್ಮೇಲೆ ಅದಕ್ಕೆ ನಿಂಬೆಹಣ್ಣ ಹಾಕ್ಕೊಂಡು ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೋಡಿ ಟೇಸ್ಟ್ ಮಾಡಿ ಅಕ್ಕಿನ ಹಾಕಿ ಲಿಡ್ನ ಕ್ಲೋಸ್ ಮಾಡೋದು. ಇಷ್ಟೇ, ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಇದೆಲ್ಲ ರೆಡಿ ಇತ್ತು ಅಂತ ಅಂದ್ಬಿಟ್ರೆ ನೀವೇನಾರ ಮಾರ್ನಿಂಗು ನಾನು ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋರೆಲ್ಲ ಸ್ವಲ್ಪ ರಾತ್ರಿನ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಳ್ಬೇಕಾದ್ರೆ ನೀವು ಇದಕ್ಕೆ ಇದನ್ನು ವೆಜಿಟೇಬಲ್ನ ಕಟ್ ಮಾಡ್ಕೊಳ್ದೇನೆ ಪ್ಲೈನಾಗಿ ಮಾಡ್ಕೊಳ್ತೀನಿ ಅಂತಂದರೆ ಇದು ಕುಷ್ಕ ಥರನೂ ಆಗುತ್ತೆ, ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ ಅದು ಕೂಡ. ನೀವು ಬೇಕಾದ್ರೆ ಇದನ್ನು ಕುಷ್ಕ ಥರನೂ ಬೇಕಾದರೂ ಮಾಡ್ಕೋಬೋದು. ಹಾಗೆ ಇದಕ್ಕೆ ಇವಾಗ ಮೂರು ಲೋಟ ಅಕ್ಕಿನ ಸೇರಿಸ್ಕೊಂಡು ಮಿಕ್ಸ್ ಮಾಡಿಕೊಂಡು ಮಾಡಿಬಿಟ್ಟು ನಾನು ಒಂದೆರಡು ವಿಷಲ್ನ ಹಾಕಿಸ್ಕೊಳ್ತಿದ್ದೀನಿ.
ಕುಕ್ಕರ್ ಮುಚ್ಚಳನ ಕ್ಲೋಸ್.
ಒಬ್ಬೊಬ್ಬರು ಒಂದು ವಿಷಲ್ ಹಾಕ್ಸ್ಕೊಳ್ತಾರೆ, ಬಟ್ ನನಗೆ ಮಮ್ಮಿಗೆ ಸ್ವಲ್ಪ ಅನ್ನ ಸಾಫ್ಟ್ ಆಗಿರ್ಬೇಕು, ಅದಕ್ಕೋಸ್ಕರ ಎರಡು ವಿಷಲ್ನ ಹಾಕಿಸ್ಕೊಳ್ತಿದ್ದೀನಿ. ಲಾಸ್ಟಿಗೆ ಪುದೀನ ಸೊಪ್ಪನ್ನ ಹಾಕೋಬೇಕು. ಇದೆಲ್ಲ ಮಿಕ್ಸ್ ಮಾಡಿ ಇನ್ನೇನು ನೀವು ಕುಕ್ಕರ್ ಮುಚ್ಚಳ ಹಾಕ್ತಿದ್ದೀರಿ ಅಂತ ನಿಮಗೆ ಅನಿಸುತ್ತೆ ನೋಡಿ, ಆವಾಗ ಪುದೀನ ಸೊಪ್ಪನ್ನ ಹಾಕೊಂಡು ನೀವು ಮಿಕ್ಸ್ ಮಾಡಿಕೊಂಡ್ರೆ ಅದನ್ನ ಕುಕ್ಕರ್ ಮುಚ್ಚಳ ಓಪನ್ ಮಾಡಿದಾಗ ರೈಸೆಲ್ಲ ಆದಮೇಲೆ ಎಷ್ಟು ಘಮ ಘಮ ಅಂತಿರುತ್ತೆ ಗೊತ್ತಾ, ತುಂಬಾ ಚೆನ್ನಾಗಿರುತ್ತೆ. ಅವಾಗ ಪುದೀನ ಸೊಪ್ಪನ್ನ ನಾವು ಒಗ್ಗರಣೆಗೆ ಹಾಕೊಳ್ಳೋದ್ಕಿಂತ ಈ ಥರ ಲಾಸ್ಟಿಗೆ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಅದು ಇದು ಪಾತ್ರೆ ಎಲ್ಲ ಐತಲ್ಲ, ಅದೆಲ್ಲನೂ ವಾಶ್ ಮಾಡ್ಕೊಳ್ಳೋಷ್ಟರಲ್ಲಿ ನಾನು ಇಲ್ಲಿ ಕಡೆ ಪಲಾವ್ ರೆಡಿ ಆಗಿಬಿಟ್ಟು ತಣ್ಣಗಾಗಿತ್ತು. ಇವಾಗ ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು, ತುಂಬ ಎಮ್ಮಿಯಾಗಿದೆ ಅಂತ ಅನಿಸ್ತು ನನಗಂತೂ. ನಿಜವಾಗ್ಲೂ ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ. ಅದ್ರ ಜೊತೆಗೆ ಸ್ವಲ್ಪ ಪರಂಗಿ ಹಣ್ಣು ಕೂಡ ಇತ್ತು. ಮಾರ್ನಿಂಗ್ ಟೈಮ್ ನಮ್ಮ ಮನೇಲಿ ಸ್ವಲ್ಪ ಜಾಸ್ತಿ ಪರಂಗಿ ಹಣ್ಣನ್ನ ತಿಂತೀವಿ ನಾವು. ಹಾಗೆ ಈರುಳ್ಳಿ ಕೂಡ ಪಲಾವ್ಗೆ ಮಸ್ಟ್ ಆ್ಯಂಡ್ should. ಈ ಪಲಾವ್ ಆಗಿರ್ಬೋದು, ಬಿರಿಯಾನಿ ಆಗಿರ್ಬೋದು, ಮೊಸರು ಬಜ್ಜಿ ಇಲ್ಲ ಅಂತಂದರೆ ಅದ್ರ ಜೊತೆಗೆ ಈರುಳ್ಳಿ ಇರಬೇಕು. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅಂದ್ಬಿಟ್ಟು ಟೇಸ್ಟ್ ಕೂಡ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ನಮ್ಮಮ್ಮನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳಿದ್ರು. ಸ್ವಲ್ಪ ಡಿಫ್ರೆಂಟಾಗಿತ್ತು ಅಂತಲೇ ಹೇಳ್ಬೋದು. ಇವಾಗ ಬೇಕ್ರಿಗೆ ಊಟ ಕೂಡ ತಗೋಗ್ಬೇಕಾಗಿತ್ತು, ಯಾಕಂದರೆ ಮೂರು ಜನನೂ ಅಲ್ಲೇ ಇದ್ರಲ್ವಾ, ಮನೆಗೆ ಬರ್ಲಿಕ್ಕೆ ಆಯ್ತಿರ್ಲಿಲ್ಲ. ಅದಕ್ಕೆ ಮೂರು ಜನಕ್ಕೂ ಹಾಟ್ ಬಾಕ್ಸ್ಗೆ ತೊಗೊಂಡು ಹೊಂಟೋಗ್ಬಿಡೋಣ ಅಂತಂದ್ಬಿಟ್ಟು ನಾನು ಕೂಡ ತಿಂಡಿ ಎಲ್ಲ ಮುಗಿಸ್ಕೊಂಡೆ. ಹಾಗೆ ನಮ್ಮ ಅಜ್ಜಿ ಕೂಡ ಮನೇಲಿದ್ರಲ್ಲ, ಅವರು ಕೂಡ ತಿಂಡಿ ಎಲ್ಲ ಮುಗಿಸ್ಕೊಂಡ್ರು. ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಎಲ್ಲನೂ ಪಾತ್ರೆ ಎಲ್ಲ ಏನಿತ್ತು ಅದನ್ನೆಲ್ಲ ವಾಶ್ ಮಾಡಿ ಸರಿ ಬೇಕ್ರಿಗೆ ಹೋಗೋಣ ಅಂತ ಅಂದ್ಬಿಟ್ಟು ತಿಂಡಿ ತುಂಬ್ಕೊಳ್ತಿದ್ದೆ.
ಇವಾಗ ಹೊಸ ಬೇಕ್ರಿ ಆದ್ಮೇಲಂತೂ ಟೈಮ್
ಅದಕ್ಕೆ ಟೈಮ್ ಹೇಗೆ ಹೋಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ ನಿಜವಾಗ್ಲೂ. ಒಂದೊಂದ್ಸಲ ಬೇಕ್ರಿಗೆ ಹೋಗಿ ಒಂದು ಟೂ ಅವರ್ಸ್ ಆಗಿ ಬಿಟ್ಟಿರುತ್ತೆ, ನಮಗೆ ಟೂ ಅವರ್ಸ್ ಆಗಿದೆ ಅಂತಲೇ ಗೊತ್ತಾಗಲ್ಲ ನಮಗೆ, ಅದು ಎರಡು ನಿಮಿಷ ಥರ ಕಳೆದೋಗ್ಬಿಟ್ಟಿರುತ್ತೆ. ಏನೋ ಒಂಥರ ಖುಷಿ ಎಲ್ಲರಿಗೂ ಮನೆಗಿಂತ ಬೇಕ್ರಿಲೇ ಜಾಸ್ತಿ ಇರೋದು. ನಿಮಗೆ ಕೆಲವೊಂದ್ಸಲ ಅನ್ಸ್ಬೋದು ಏನು ಇವಳು ಯಾವಾಗಲೂ ಜಾಸ್ತಿ ಬೇಕ್ರಿಲೇ ವೀಡಿಯೋ ಮಾಡ್ತಾಳಲ್ಲ ಅಂತಂದ್ಬಿಟ್ಟು, ಬಟ್ ಅಲ್ಲಿ ಏನೋ ಒಂಥರ ಖುಷಿ ಆಗ್ತಿರುತ್ತೆ ನಮಿಗೂ ಬೇಕ್ರಿಲಿ ಇರೋಕ್ಕೂ ಇರೋಕ್ಕೆ. ಅದಕ್ಕೋಸ್ಕರ ಎಲ್ಲರೂ ಆದಷ್ಟು ಬೇಕ್ರಿಲಿ ಟೈಮ್ ಪಾಸ್ ಮಾಡ್ತೀವಿ. ಮನೇಲಂತೂ ನಿಜವಾಗ್ಲೂ ಟೈಮ್ ಪಾಸ್ ಮಾಡೋಕ್ಕಾಗಲ್ಲ ನಮಗೆ. ಯಾಕೆ ಅಂತಂದರೆ ಒಬ್ರಿದ್ರೆ ಒಬ್ರು ಇರೋಕ್ಕಾಗಲ್ಲ ಅಲ್ವಾ. ಅದಕ್ಕೆ ನಾವು ನಾಲ್ಕು ಜನ ಬೇಕ್ರಿಲಿ ಇದ್ವಿ ಅಂತಂದರೆ ಬೇಕ್ರಿಲಿ ಎಲ್ಲರೂ ಮಾತಾಡ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ. ನಾನು ಹೋಗೋಷ್ಟರಲ್ಲಿ ಒಂದೆರಡು ಆರ್ಡರ್ ಕೂಡ ಬಂದಿತ್ತು. ಇದು ಅದೇ ಸೋಪ್ ಬಾಕ್ಸ್ ಹೇಳ್ತಾರೆ ನೋಡಿ, ಆ ರೀತಿಯದ್ದು ಹೇಗಿದೆ ಅಂತ ನೋಡ್ತಾ ಇದ್ದೆ ನಾನು. ತುಂಬ ಚೆನ್ನಾಗಿತ್ತು ಕ್ವಾಲಿಟಿ. ಇದೆಲ್ಲನೂ ಮೀಶೋಯಿಂದ ತರಿಸ್ತಾ ಇದ್ದೀನಿ ನಾನಿವಾಗ. ನಿಮ್ಗೆ ಹೇಳಿದ್ನಲ್ಲ ಕಿಚನ್ ಮೇಕ್ ಓವರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಸ್ವಲ್ಪ ನನಗೆ ಈ ಸೋಪ್ಸ್ನೆಲ್ಲ ಯೂಸ್ ಮಾಡಿದ್ರೆ ಕೈಯಲ್ಲಿ ಅಲರ್ಜಿ ಥರ ಆಗ್ತಾಯಿತ್ತು, ಅದಕ್ಕೆ ಮೇಲೆ ಲಿಕ್ವಿಡ್ನ ಯೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಈ ಥರ ಸೋಪ್ ಬಾಕ್ಸ್ನ ತರಿಸ್ಕೊಂಡಿದ್ದೀನಿ. ನನಗೇನೋ ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿತ್ತು. ಇದ್ರ ಲಿಂಕ್ ಎಲ್ಲ ನಾನು ಇನ್ನೊಂದು ಇನ್ಸ್ಟಾಗ್ರಾಮ್ ಪೇಜಲ್ಲೆಲ್ಲ ಹಾಕಿರ್ತೀನಿ. ಇನ್ನೂ ವೀಡಿಯೋ ಮಾಡಿ ಮಾಡ್ಕೊಂಡಿಲ್ಲ, ಮಾಡ್ಕೊಂಡು ಖಂಡಿತ ಹಾಕಿರ್ತೀನಿ, ಹೋಗಿ ಬೇಕಾದ್ರೆ ಬೈ ಮಾಡ್ಬೋದು, ತುಂಬ ಕಮ್ಮಿ ಪ್ರೈಸಲ್ಲಿ ಸಿಗುತ್ತೆ. ಹಾಗೆ ನನ್ನ ತಮ್ಮ ಕೂಡ ಬಂದ್ಬಿಟ್ಟು ಸ್ವಲ್ಪ ತಲೆ ತಿಂತ ಇದ್ದ ಹಾಗೆ ಹೀಗೆ ಅಂತ ಅಂದ್ಬಿಟ್ಟು. ನಾವು ಇದಕ್ಕೋಸ್ಕರ ಅಂತಲೇ ಬೇಕ್ರಿಗೆ ಬರೋದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಎಲ್ಲರೂ ಮಾತಾಡೋಕೆ ಸಿಗ್ತೀವಿ ಮನೆಯವ್ರು ಎಲ್ಲರೂ ಅಂತಂದ್ಬಿಟ್ಟು. ಎಲ್ಲರಿಗೂ ಮನೆ ಪ್ರೈವೇಟ್ ಪ್ಲೇಸ್ ಆದರೆ ನಮಗೆ ಬೇಕ್ರಿ ಪ್ರೈವೇಟ್ ಪ್ಲೇಸು ಇಲ್ಲಿ. ಎಲ್ಲನೂ ಕಾಮಿಡಿಯಾಗಿ ಮಾತಾಡಿಕೊಂಡು ನಾವು ಇಲ್ಲಿ ಟೈಮ್ ಸ್ಪೆಂಡ್ ಮಾಡಿರೋಷ್ಟು ನಾವು ಮನೇಲೂ ಕೂಡ ಟೈಮ್ ಸ್ಪೆಂಡ್ ಮಾಡಲ್ಲ. ಹಾಗೆ ನಾನು ಐಬ್ರೋ ಮಾಡಿ ಸುಮಾರು ಅಂದ್ರೆ ಒಂದು ಏಯ್ಟ್ ಮಂತ್ಸ್ ಮೇಲೆ ಆಗ್ಬಿಟ್ಟಿತ್ತು. ನನ್ನ ಮದುವೆ ಟೈಮಲ್ಲೇನೋ ನಾನು ಐಬ್ರೋ ಮಾಡಿಸಿದ್ದು ಮಾಡಿಸಿರ್ಲಿಲ್ಲ, ನಾನೇ ನಾನೇ ಟ್ರಿಮ್ ಮಾಡ್ಕೊಳ್ತಿದ್ದೆ. ಯಾಕಂದರೆ ನನಗೆ ಇನ್ನೂ ಹಾಸನಲ್ಲಿ ಅಷ್ಟೊಂದು ಯಾರು ಪರಿಚಯ ಆಗಿರಲಿಲ್ಲ, ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಐಬ್ರೋ ಕೂಡ ಮಾಡಿಸ್ದೆ.
ಇವಾಗ ಹೇಗಿದ್ರು ಊರಿಗೆ ಬಂದಿದ್ನಲ್ಲ
ತುಂಬ ದಿನ ಆದಮೇಲೆ ಮಾಡಿಸಿದ್ನಲ್ಲ, ಸ್ವಲ್ಪ ಪೇಯ್ನ್ ಆಗಿಬಿಟ್ಟಿತ್ತು ನನಗಂತೂ. ಹಾಗೆ ಸಂಜೆ ಹಂಗೆ ನಾವು ಕೂಡ ಊರಿಗೆ ಹೊಟ್ವಿ. ಇನ್ನು ಊರಿಗೆ ಹೋಗ್ತಿದ್ದ ಉದ್ದೇಶ ಏನು ಅಂತಂದರೆ ಒಂದು ಹರಕೆ ಕೊಡಬೇಕಾಗಿತ್ತು ದೇವರಿಗೆ, ಅದಕ್ಕೋಸ್ಕರ ಹೋಗಿ ಹರಕೆ ಕೊಟ್ಕೊ ಬಂದ್ಬಿಡೋಣ ಅಂತಂದ್ಬಿಟ್ಟು ಎಲ್ಲರೂ ಊರಿಗೆ ಹೊಟ್ವಿ. ನನ್ನ ತಮ್ಮ ಬರಲಿಲ್ಲ, ಅಂದರೆ ಅವನು ಬೇಕ್ರಿ ನೋಡ್ಕೋಬೇಕಿತ್ತಲ್ಲ, ಅವನ್ನ ಅಲ್ಲೇ ಬಿಟ್ಬಿಟ್ಟು ನಾನು ಅಪ್ಪ ಅಮ್ಮ ನಮ್ಮ ಕಾರ್ಗೆ ಡ್ರೈವರ್ ಕರ್ಕೊಂಡ್ವಿ. ನನ್ನ ತಮ್ಮನ ಬಿಟ್ಟರೆ ಇನ್ಯಾರೂ ಡ್ರೈವಿಂಗ್ ಮಾಡಲ್ಲ ನಮ್ಮ ಮನೇಲಿ. ನನ್ನ ತಮ್ಮಂಗೆ ಬಾಯ್ ಬಾಯ್ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ವಿ. ನಮ್ಮಮ್ಮ ಸ್ವಲ್ಪ ಮಾಲ್ಗೆಲ್ಲ ಹೋಗಿದ್ರಲ್ಲ, ಅಂದರೆ ಅಡುಗೆ ಮಾಡೋಕ್ಕೆ ಸ್ವಲ್ಪ ಐಟಮ್ಸ್ ಎಲ್ಲ ಬೇಕಿತ್ತಲ್ಲ, ತಗೊಬರ್ಬೇಕಾದ್ರೆ ಕೆಲವೊಂದು ಕಡಲೆ ಮಿಠಾಯಿ ಅಂದರೆ ಹೋಗ್ಬೇಕಾದ್ರೆ ತಿನ್ನೋಕ್ಕೆ. ಹೇಗಿದ್ರು ಹೋಗೋಷ್ಟರಲ್ಲಿ ನಾವು ಹೊರಟಿದ್ದು ಐದು ಗಂಟೆ ಆಗಿತ್ತು, ಹೋಗೋಷ್ಟರಲ್ಲಿ ಒಂದು ಎಂಟೂವರೆ ಒಂಬತ್ತು ಗಂಟೆ ಆಗಿರುತ್ತೆ ಅಂತ ಗೊತ್ತಿತ್ತು ನಮ್ಮಮ್ಮಗೆ, ಏನಾದ್ರು ಇವಳು ಕೇಳ್ತಾ ಇರ್ತಾಳೆ ಅಂತ ಅಂದ್ಬಿಟ್ಟು. ಅದಕ್ಕೆ ಈ ಥರ ಕಡಲೆ ಮಿಠಾಯಿ ನಮ್ಮ ಮನೇಲಿ ಎಲ್ರಿಗೂ ಫೇವ್ರೆಟು. ನಮ್ಮಪ್ಪ ಅಂತೂ ತುಂಬ ತಿಂತಾಯಿದ್ರು, ಯಾರಿಗೂ ಅವಾಗ ಶುಗರ್ ಬಂತು ಅವಾಗ ಸ್ವಲ್ಪ ಕಮ್ಮಿ ಮಾಡಿಬಿಟ್ರು. ಹಾಗೆ ನನ್ನ ತಮ್ಮಂಗೆ ಗೊತ್ತಿಲ್ಲದಾಗೆ ಒಂದು ಚಿಕನ್ ಪಪ್ಸ್ ಕೂಡ ತೊಗೊಬಂದ್ಬಿಟ್ಟಿದ್ದೆ ನಾನು. ನಮ್ಮ ಪಾಪಣಿಗೆ ಇಲ್ಲಿ ತಿಂಡಿ ಕಟ್ಕೊಂಡಿದ್ವಿ, ಅಂದರೆ ನಮ್ಮ ಆಂಟಿ ಪಾಪು ಇದ್ನಲ್ಲ ಅವನಿಗೆ ಇಲ್ಲಿ ತಿಂಡಿ ತೊಗೊಂಡಿದ್ವಿ. ಹೋಗೋಷ್ಟರಲ್ಲೇ ಸುಮಾರು ಅಂದ್ರೆ ಒಂದು ಒಂಬತ್ತು ಗಂಟೆ ಒಂಬತ್ತು ಕಾಲು ಆಗ್ಬಿಟ್ಟಿತ್ತು. ಅಲ್ಲಿ ಹೋಗಿ ರೀಚ್ ಆಗಿ ನಮ್ಮ ಅಜ್ಜಿ, ನಮ್ಮ ಆಂಟಿ, ನಮ್ಮ ಪಾಪು, ಅಂಕಲ್, ನಮ್ಮ ತಾತ ಎಲ್ಲರನ್ನೂ ಮಾತಾಡ್ಸಿದ್ವಿ. ನೆಕ್ಸ್ಟು ನಾನು ನಿಜ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ಟಯರ್ಡ್ ಆಗ್ಬಿಟ್ಟಿತ್ತು ನನಗೆ. ಈ ಥರ ಟ್ರಾವೆಲ್ ಎಲ್ಲ ಮಾಡಿದ್ರೆ ಸಕ್ಕ ಸುಸ್ತಾಗ್ತಿರುತ್ತೆ. ಫಸ್ಟು ಊಟ ಮಾಡಬೇಕು ಅಂತ ಅನಿಸ್ತಾ ಇರುತ್ತೆ ನನಗೆ, ಅದಕ್ಕೆ ಊಟ ಮಾಡಿ ಮಲ್ಕೊಬಿಟ್ಟೆ.
I hope ನಿಮ್ಗೆ ಎಲ್ರಿಗೂ ಈ
ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ. ಹಾಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ನಮ್ಮ ಅಜ್ಜಿ ಊರಲ್ಲಿ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟು ಒಂದು ಹೊಸ ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.